ಹೆಸರು ರಘು ಪಡುಕೋಟೆ ಅಂತ. ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರ ಮಗ. ಈಗ ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ರು ಅಪ್ಪ, ಈ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಹೇಗೆ ನಡೆಯುತ್ತೆ, ಏನು ಮಾಡ್ತಾ ಇದ್ದಾರೆ, ಎದಕ್ಕಿದೆಲ್ಲ ನಮ್ಮ ಮಕ್ಕಳು ಆಡಿ ದುಶ್ಚಟಕ್ಕೆ ಮೂಲಾಗಬೇಕು, ಇದ್ರ ಬಗ್ಗೆ ತನಿಖೆ ಮಾಡು, ಅಂದರೆ ವಿವರಣೆ ಮಾಡು, ಸ್ಟಡಿ ಮಾಡು ಅಂತ ನಮ್ಗೆ ಇದು ಮಾಡಿದ್ರು. ಆವಾಗ ನಾನು ನಮ್ಮ ಅಣ್ಣ ಕುತ್ಕೊಂಡು ಎಲ್ಲ ಕೂತು ಸ್ಟಡಿ ಮಾಡಿದಾಗ ಅಲ್ಲಿ ಬೆಟ್ಟಿಂಗ್ ಪ್ಲೇ ಗ್ಯಾಂಬ್ಲಿಂಗ್ ಆನ್ಲೈನ್ ಆ್ಯಕ್ಟ್ನಲ್ಲಿ ಆನ್ಲೈನಲ್ಲಿ ಲೀಗಲೈಸ್ ಪರ್ಮಿಷನ್ ಇಲ್ಲ. ಕಾರ್ಡ್ಸ್ ಗೇಮು ಮತ್ತು ಕೆಸಿನೋ ಗೇಮ್ಸು ಇವೆಲ್ಲ ಏನೇ ಇದ್ರೇನು ಕೆಸಿನೋ ಕ್ಲಬ್ಗಳಲ್ಲಿ ಮಾತ್ರ. ಕ್ಲಬ್ನಲ್ಲಿ ಆದ್ರೇನು ಕೂಡ ರಮ್ಮಿನೇ ಆಡ್ಬೇಕನ್ನೋದು ಇದು ಇದು ಇರುತ್ತೆ. ಸೊ ಈ ಥರ ಪಾಯಿಂಟ್ಸ್ ಇರ್ಬೇಕಂದ್ರೆ ಇದು ಮನೆ ಬಾಗಿಲಿಗೆ ಬಂದಾಗ ಮಕ್ಕಳು ಹೇಗೆ ಹಾಳಾಗ್ತಿದ್ದಾರೆ, ಎಜುಕೇಷನ್ನಲ್ಲಿ ಸಿಸ್ಟಮ್ ಹೇಗೆ ಕೆಡ್ತದೆ, ಹುಡುಗರಿಗೆ ದುಶ್ಚಟಕ್ಕೆ ಮೂಲಾಗಿ ಹೇಗೆ ಲೈಫ್ನ ಸಾಯ್ತಿದ್ದಾರೆ, ತಂದೆ ತಾಯಿ ಮಕ್ಕಳು ಹೆಂಡತಿ ಮಕ್ಕಳು ಎಲ್ಲರೂ ನಾಲ್ಕು ನಾಲ್ಕು ಜನ ಸತ್ತಿದ್ದಾರೆ. ಸೊ ಇದೆಲ್ಲ ಹೆಂಗ್ ಏನಕ್ಕೆ ಆಗ್ತದೆ ಅಂತ ನೋಡಿದಾಗ, ಸೊ ಇದರಲ್ಲಿ ಲೀಗಲ್ ಅಂಡ್ ಇಲ್ಲಿಗಲ್ ಅಂತ ಬರುತ್ತೆ. Fantasy game and skill game. Skill game skill game ಅನ್ನೋದು ಬಂದ್ಬಿಟ್ಟು completely it's like rummy, Dream Eleven Circle, Ludo ಈ ಥರದೆಲ್ಲ ಇದು ಸ್ಕಿಲ್ ಗೇಮ್ ಆಗುತ್ತೆ. ಫ್ಯಾಂಟಸಿ ಗೇಮ್ ಅನ್ನೋದು ಬಂದ್ಬಿಟ್ಟು ಕೆಸಿನೋ ಗೇಮ್ಸ್, ಅದೆಲ್ಲ ಆನ್ಲೈನಲ್ಲಿ ಬೇರೆ ಬೇರೆ ಕಂಟ್ರಿನಲ್ಲಿ ಲೀಗಲೈಸ್ಡ್ ಇದೆ. ನಮ್ಮ ಇಂಡಿಯಾನಲ್ಲಿ ಲೀಗಲೈಸ್ಡ್ ಯಾವುದೇ ಥರನೂ ಇಲ್ಲ ಇಂಡಿಯಾ ಇಂಡಿಯಾನಲ್ಲಿ. ಸೊ ಆ ಕಂಪ್ನಿಗಳೆಲ್ಲ ವೆಬ್ಸೈಟ್ಸ್ ಬಂದ್ಬಿಟ್ಟು ಫಾರಿನ್ ಅವರು, ಫಾರಿನ್ ವೆಬ್ಸೈಟ್, ಸ್ಪ್ಯಾನಿಷು ಸ್ಪ್ಯಾನಿಷು ಫ್ರೆಂಚು, ಇಂಗ್ಲೆಂಡು ಈ ಥರ ಇದೆ. ಅದನ್ನ ನೀನು ಎಫ್ ಎನ್ ಕ್ಯೂ ಓದಿದ್ರೆ ನಿಮಗೆ ಅಲ್ಲಿ ಅರ್ಥ ಆಗುತ್ತೆ. ಸೊ ಆ ಎಫ್ ಎನ್ ಕ್ಯೂ ಓದಿ ಆ ದುಡ್ಡು ಹಾಕ್ತೀವಲ್ಲ ಡೆಪಾಸಿಟು, ನಾನು ಅದೇ ಮಾತಾಡಕ್ ಬಂದೆ ಎನ್ I R sir ಸಾಹೇಬ್ರಿಗೆ, ಮಧ್ಯದಲ್ಲಿ ಇದಾಯ್ತು, ತಡೆ ಆಯ್ತು. ಸೊ ಆ ಹಾಕ್ತಾರೋ ದುಡ್ಡು ಎಲ್ಲಿಗೆ ಹೋಗ್ತಿದೆ ಅನ್ನೋದು ನನ್ನ ಪ್ರಶ್ನೆ ಆಯ್ತು. ಹಾಕ್ತಾರೋ ದುಡ್ಡು ಯಾವುದೇ ರೀತಿ ಅವ್ರ ಕಂಪ್ನಿಗೆ ಹೋಗ್ತಲ್ಲ, ಒಂದ್ ರೂಪಾಯಿನೂ ಟ್ಯಾಕ್ಸ್ ಪೇ ಮಾಡ್ತಲ್ಲ. ಇಟ್ಟ ಬೆಟ್ಟಿಂಗ್ ಅನ್ನೋದೇ ಒಂದು ಜೂಜು ಅಫೆನ್ಸ್, ಅದು ಲೈಫೇ ಸ್ಪಾಯ್ಲ್ ಆಗುತ್ತೆ ಕೆರಿಯರ್ನಲ್ಲಿ. ಇಂಡಿಯಾ ಗೌರ್ಮೆಂಟ್ಗೆ ಕಣ್ಣಿಗೆ ಮಣ್ಣೆಚ್ಚಿ ದುಡ್ಡು ಎರಡು ವರ್ಷಕ್ಕೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ, ಎರಡು ವರ್ಷಕ್ಕೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ಅಂದ್ರೆ ಎರಡು ಸ್ಟೇಟ್ ಬಜೆಟ್, ಎರಡು ಸ್ಟೇಟ್ ಬಜೆಟ್ ನಮ್ಮ ಇಂಡಿಯಾನಲ್ಲಿ ನಾವು ದುಡ್ಡಾಡಿ ಸೋಲ್ತಾ ಇದೀವಿ. ಇಂಡಿಯಾ ಗೌರ್ಮೆಂಟಿಗೆ ಮೂರ್ ನಾಲ್ಕು ಕೋಟಿ ರೂಪಾಯಿ ಲಾಸ್ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದೀವಿ ಅಂದ್ರೆ ಇದಕ್ಕೆ ಯಾರು ಹೇಳೋರಿಲ್ವಾ, ಕೇಳೋರಿಲ್ವಾ? ಅಥವಾ ಇಷ್ಟು ದಿವಸದಿಂದ ನಮ್ಗೆ ಇಂಡಿಯನ್ ಗೌರ್ಮೆಂಟ್ ಮೇಲೆ, Indian system, Indian economy, Indian acts, articles ಬಗ್ಗೆ ನಮ್ಗೆ ಗೌರವ ಇದೆ. ಬಟ್ ಏನಂದ್ರೆ ಇಲ್ಲಿ ಕುತ್ಕೊಂಡಿರೋ ಅಧಿಕಾರಿಗಳು, ಆಫೀಸರ್ಸ್ಗಳು ಇವ್ರಿಗೇನು ಕಣ್ಣಲ್ಲಿ ಕಾಣಿಸ್ತಾ ಇರ್ಲಿಲ್ಲ. ನೋಡ್ಬೇಕಿತ್ತು, ಜವಾಬ್ದಾರಿ ತಗೋಬೇಕಿತ್ತು, ನೋಡ್ಬಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಇದು ಮಾಡ್ಬೇಕಿತ್ತು. ಇವಾಗ ನೋಡಿ, ಅದ ಎಲ್ಲಾ ಕರೆಂಟ್ ಅಕೌಂಟ್ಗೆ ಇಲ್ಲಿಗಲ್ ಆಗಿ ಹೋಗ್ತಾ ಇದೆಯಲ್ಲ, ಅದೆಲ್ಲ ಬೇರೆ ಬೇರೆ ಬ್ಯಾಂಕ್ ಅಕೌಂಟು. ಆ ಬ್ಯಾಂಕ್ ಅಕೌಂಟ್ಗೆ ನಮ್ಮ ರಾಜ್ಯ ಸರ್ಕಾರ ಎಸ್ ಐ ಟಿಗೋ ಇ ಡಿಗೋ ಕೊಟ್ರೆ, ಯಾವ್ದಾದ್ರು ಒಂದು ಏಜೆನ್ಸಿ ಕೊಟ್ರೆ, so they will find who is the criminal. ಅಂದ್ರೆ ಭಯೋತ್ಪಾದಕರಿದಾರೋ ಅಥವಾ ಹಿಂದೆ ಪೊಲಿಟಿಕಲ್ ಪರ್ಸನ್ ಯಾರಾದ್ರೂ ಇದಾರೋ, ಲೂಟಿಕೋರರು ಇದಾರೋ ಅನ್ನೋದು ಗೊತ್ತಾಗತ್ತೆ. ಇದು ನಮ್ಮ ದುಡ್ಡು ಇಲ್ಲಿಗಲ್ ಆಗಿ ಹೋಗ್ತದೆ. ಸೊ ಇದು ಕಂಪ್ಲೀಟ್ಲಿ ಅಫೆನ್ಸು. ಇದು ಮಾಡೋದ್ರಿಂದ ಹಿಂಗೆ ಬಿಟ್ರೆ ನಮ್ಮ ದೇಶ ಮಾರ್ಕೊಂಡು ಹೋಗ್ಬೇಕಾಗತ್ತೆ. ಹಿಂದೆ ಬ್ರಿಟಿಷರು, ಪೋರ್ಚುಗೀಸರು, ಡಚ್ರೆಲ್ಲ ಬಂದು ಹೆಂಗೆ ಸ್ಪೈಸಸ್ಗೋಸ್ಕರ ಬಂದ್ಬಿಟ್ಟು ನಮ್ಮ ಹತ್ರ ವ್ಯವಹಾರ ಮಾಡಿ ನಮ್ಮನ್ನ ಲೂಟಿ ಮಾಡಿದ್ರು, ಮುತ್ತು ರತ್ನಗಳು ದೋಚ್ಕೊಂಡು ಹೋದ್ರು. ಅದೇ ರೀತಿ ಇವಾಗ ಫಾರಿನ್ ಕಂಪ್ನಿಗಳು ನೇಮ್ ಟ್ಯಾಗ್ ಹಾಕೊಂಡು ಬಂದಿದೆ. ಯಾವುದೇ ರೀತಿ ಪರ್ಮಿಷನ್ ಇಲ್ದಿರ ನಮ್ಮ ದುಡ್ಡನ್ನ ಆ ಕಂಟ್ರಿಗಳು ಎತ್ಕೊಂತದೆ. ಇದು ಯಾರು ಮಾತಾಡೋರೆಲ್ಲ, ಎಲ್ಲಾರು ನಮ್ಮಂತ ನಿಮ್ಮಂತವ್ರು ಬಂದಿರೋರ್ಗೆ ಗ್ರೇಟ್ಫುಲ್ ಹೇಳ್ತೀನಿ. ನಿಮ್ಮೆಲ್ಲರಿಗೂ thanks, ಧನ್ಯವಾದ ಹೇಳ್ತಾ ಇದೀನಿ. ಎಲ್ಲ ಕೆಲ್ಸಗಳು ಬಿಟ್ಕೊಂಡು, ಬಿಸ್ನೆಸ್ ಬಿಟ್ಕೊಂಡು ಎಲ್ಲ ಬಂದಿದ್ದೀರಾ. ಇದು ಯಾರಿಗೋಸ್ಕರ ಅಲ್ಲ, ನಮ್ಮ ಮನೆ ಮಕ್ಕಳಿಗೋಸ್ಕರ. ನಾಳೆ ದಿವಸ ನಮ್ಮ ಮಕ್ಳು ಹಾಳಾಗ್ಬಾರ್ದು ಅಂದ್ಬಿಟ್ಟು ನೀವೆಲ್ಲ ಹೋರಾಟಕ್ಕೆ ಬಂದಿದ್ದೀರಾ. ಇದಕ್ಕೆ thanks. ನಮ್ಮ ಕರ್ನಾಟಕ ಸೇನೆ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ. ಯಾವುದೇ ರೀತಿ ಸಪೋರ್ಟ್ ಮಾಡ್ಬೇಕಂದ್ರೂ ನಮ್ಮ ತಂದೆಯವರು ನಿಮ್ ಜೊತೆ ಯಾವಾಗ್ಲೂ ಇದ್ದೇ ಇರ್ತಾರೆ ಅನ್ಯಾಯದ ವಿರುದ್ಧ. Thank you.
ನಮ್ಮ ಕರ್ನಾಟಕ ಸೇನೆಗೆ, ಶ್ರೀ ಎಂ ಬಸವರಾಜ್ ಪಡಕೋಟಿ ಅಣ್ಣನವರಿಗೆ.
ಕಳೆದ ಹದಿನೈದು ವರ್ಷದ ಹಿಂದೆ, ಡಿಜಿಟಲ್ ಟ್ವೆಂಟಿ ಇಯರ್ಸ್ ಹಿಂದೆ, ಈ B J P government, Congress government, whatever ಯಾವುದೇ ಗೌರ್ಮೆಂಟ್ ಇರಲಿ, ಇಪ್ಪತ್ತು ವರ್ಷದಿಂದ ಇದು ಯಾವುದು ಕಂಡು ಬಂದಿರಲಿಲ್ಲ ಮಕ್ಕಳಿಗೆ. ನಮ್ಮ ಹಳ್ಳಿ ಕಡೆ ಜನಕ್ಕೆ ಗೊತ್ತೇ ಇರಲಿಲ್ಲ. ಇವತ್ತು ಮೊಬೈಲ್ನಲ್ಲಿ ಓಪನ್ ಆಗಿ ಇದು ಮಾಡ್ತದ್ರಂದ್ರೆ ಇವತ್ತು ಆಗ್ತಾ ಇರೋ ಸಿಸ್ಟಮ್, ಇವತ್ತು ಆಗ್ತಾ ಇರೋ ಕಾನೂನು, ಆ ಅಧಿಕಾರ, ಕಾನೂನಿನ ಅಧಿಕಾರ ಯಾರು ತಗೊಂಡಿದ್ದಾರೆ ಅವರಿಂದ ಆಗ್ತದೆ. ಸೊ ಇದು ನಾವು ಇದ್ ಇಷ್ಟು ಪಾಯಿಂಟ್ಸ್ ಹೇಳಿದೀನಿ. ಇವಾಗ ನಮ್ಮ ಹೋರಾಟ ಹೇಗಿರ್ಬೇಕು? ಈಗ ಹೋರಾಟ ಮಾಡಿದ್ವಿ, ಧ್ವನಿ ಎತ್ತಿದ್ವಿ, ಮನಿ ಮನವಿ ಕೊಟ್ರಿ, ಆಮೇಲೆ ಕಾನೂನು ಪಾಯಿಂಟ್ಸ್ನೆಲ್ಲ ಹಾಕಿ ಒಂದು ಕೇ ಇವ್ರು ತಗೊಂಡಿಲ್ಲ ಅಂದ್ರೆ ಕೇಸ್ ಹಾಕೋದು. ಇದು ಕೇಸು ಡಿಲೇ ಆಗ್ಬಾರ್ದು. ನಮ್ಗೆ ಆನ್ ಆನ್ ಸ್ಪೀಡ್ ವರ್ಕ್ ಆಗ್ಬೇಕಂದ್ರೆ it's completely we have to execute. ಅಂದ್ರೆ ನಾವು ಪ್ಲಾನ್ ಮಾಡಿ ಒಂದೊಂದು ತಾಲೂಕು, ಒಂದೊಂದು ನಮ್ಮ ಒಂದೊಂದು ಜಿಲ್ಲೆನಲ್ಲಿ ಜಿಲ್ಲಾದ ಜಿಲ್ಲಾಧ್ಯಕ್ಷರು ಯಾರು ಇರ್ತಾರೆ ಅವ್ರ ಅವ್ರ ಥ್ರೂ ಇಂದ ಎಲ್ಲಾ ತಾಲೂಕು ಅಧ್ಯಕ್ಷರು ಅಲ್ಲಿರೋ ಗೌರ್ಮೆಂಟ್ ಕಾಲೇಜು, ಪ್ರೈವೇಟ್ ಕಾಲೇಜ್ಗೆ ಹೋಗಿ ಕ್ಯಾಂಪಿಂಗ್ ಮಾಡಿ ಎಲ್ಲಾ ಸ್ಟೂಡೆಂಟ್ಸ್ ಲೆಟರ್ ಬರ್ಸ್ಕೊಂಡು ನೀವು ಸೈನ್ ಹಾಕ್ಸ್ಕೊಂಬಂದ್ರೆ this will be national issue ಮಾಡ್ತೀನಿ.
ಧನ್ಯವಾದಗಳು.